ಇವತ್ತು ನಾವು ಗವರ್ನರ್ ಅವರು ಏನು ತೀರ್ಮಾನ ಮಾಡಿದ್ದಾರೆ, ಏನು ಪ್ರೊಸೀಜರ್ ಇದೆ, ಆ ಪ್ರೊಸೀಜರ್ ಕೂಡ ಪ್ರೋಸೆಸ್ ಕೂಡ ಅವರು ಸರಿಯಾದ ರೀತಿಯಲ್ಲಿ ಸೆಕ್ಷನ್ ಎನ ಯಾವ ರೀತಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಲ್ಲಿ ಮಾಡಬೇಕು, ಬೆಳಗ್ಗೆ ಏನು ಕೃಷ್ಣ ಬೈರೇಗೌಡರು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು ಅದನ್ನು ಕೂಡ ಅವರು ಫಾಲೋ ಮಾಡಲಿಲ್ಲ.
ನೀವು ಇದೇನು ರೆಫರೆನ್ಸ್ ಮಾಡಿದ್ರಿ, ಇದಕ್ಕೇ ಕಾರ್ಯಕ ಕಾರ್ಯಕರ್ತನಿಂದ ಹಿಡಿದು ಮಂತ್ರಿಗಳವರೆಗೆ ಫಸ್ಟ್ thanks ಹೇಳೋದು.
ಆಮೇಲೆ ನಮ್ಮ ಅಡ್ವೈಸ್ ಏನಿತ್ತು, rejection of the advice whatever ನಾವು ಏನು ಅವ್ರಿಗೆ ಮಾಡಬೇಕು ಅಂತ ಮಾಡಿದ್ದೋ ಅದನ್ನು ಕೂಡ ಅವರು ನೂರ ಅರವತ್ಮೂರು ಆರ್ಟಿಕಲ್ ಪ್ರಕಾರ ನಾವೇನು ಕಳಿಸಿದ್ದೋ ಅದಕ್ಕೂ ಕೂಡ ಅವರು ಗೌರವನ ಕಳಿಸಿದ. ಆಮೇಲೆ ಅವರು ಏನು ಅವರ ಆರ್ಡರ್ನಲ್ಲಿ ಕಳಿಸ್ಕೊಟ್ಟಿದ್ದಾರೆ, he has given a selective ಇದು quoting of Supreme Court cases. ನಾವು ಏಳು ಜಡ್ಜ್ಮೆಂಟ್ ಏಳು ಜನ ಇರೋಂಥ ಜಡ್ಜ್ಮೆಂಟ್ ಕೂಡ ನಾವು ಕಳ್ ಅದರಲ್ಲಿ ತೀರಿಸಿದ್ದೇವೆ. Sharnir Singh, state state of Punjab, Moraram Union of India, ಹಿಂಗೆ ಸುಮಾರು ಆಗಿದೆ. ಸೊ ಅಂತವೆಲ್ಲ ನಾವು ತಿಳಿಸಿದ್ದೇವೆ. ಯಾವುದು ಕೂಡ ಅವರು ಗಣನೆಗೆ ತೆಗೆದುಕೊಂಡಿಲ್ಲ, ತಮ್ಮ ಕ್ಯಾಬಿನೆಟ್ ನೋಟ್ನಲ್ಲಿ ನಾವು ಮಾಡಿಲ್ಲ. ಅದರಿಂದ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಉಪಯೋಗಿಸ್ಕೊಂಡು, ಗವರ್ನರ್ ಆಫೀಸ್ ಉಪಯೋಗಿಸ್ಕೊಂಡು ಏನಿದೊಂದು ರಾಜಕಾರಣ ನಡೀತಾ ಇದೆ, ಇದಕ್ಕೆ ನಾವು ನಮ್ಮ ಧಿಕ್ಕಾರವನ್ನ ನಾವು ಇಲ್ಲಿ ಹೇಳಲೇಬೇಕಾಗಿದೆ, ಇದನ್ನ ಕಂಡಮ್ ಮಾಡಲೇಬೇಕಾಗಿದೆ. ಇಲ್ಲಿ ಕಾನ್ಸ್ಟಿಟ್ಯೂಷನ್ ಹೆಡ್ ಇಟ್ಕೊಂಡು ಇಲ್ಲಿ ನಮ್ಮ ಏನು ಈ ರಾಜ್ಯದ ಒಂದು ಗೌರವಾನ್ವಿತವಾದಂತ ಆ ಸಂಸ್ಥೆ ಇದೆ, ಆ ಸಂಸ್ಥೆಗೆ ಒಂದು ದೊಡ್ಡ ಅಪಮಾನ ಇವತ್ತು ಆಗ್ತಂಗೆ ಆಗ್ತಾ ಇದೆ. ಆದ್ರಿಂದ ನಾವು ಸಂಪೂರ್ಣವಾಗಿ ಇದಕ್ಕೆ ನಾವು ನಮ್ಮ ವಿರೋಧವನ್ನ ಮತ್ತು ಖಂಡಮನ್ನ ಮಾಡುವಂತ ವ್ಯವಸ್ಥೆಯನ್ನ ನಾವು ತೀರ್ಮಾನವನ್ನ ಇವತ್ತು ಮಾಡಿದ್ದೇವೆ.